ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಸ್ವಲ್ಪ ಲೇಟಾಗಿ ಬಾಗಿಲು ಕಸ ಗುಡಿಸಿ ನೀರು ಹಾಕ್ತಾ ಇದ್ದೀನಿ. ಸುಮಾರು ಆರೂವರೆ ಆಗಿತ್ತು ಬಾಗಿಲೆಲ್ಲ ಹೊಸಲೆಲ್ಲ ತೊಳೆಯೋ ತನಕ. ಯಾಕಪ್ಪ ಇವತ್ತು ಇಷ್ಟೊಂದು ಲೇಟು ಅಂತಂದರೆ, ಚಿಕ್ಕಮಂಗ್ಳೂರಲ್ಲಿ ಸ್ವಲ್ಪ ಸರಗಳ್ಳತನ ಜಾಸ್ತಿ ಆಗಿದೆ. ಮನೆಯ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಇದ್ರೂ ಮನೆಯ ಹೊರಗಡೆ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಬೆಳಕಾದ ಮೇಲೆ ಹಾಕೋಣ ಅಂತ ಬಾಗಿಲು ಕಸ ಗುಡಿಸಿ ನೀರು ಹಾಕ್ತಾಯಿದ್ದೀನಿ. ಆದರೂ ಏನೋ ಮುಜುಗರ, ಯಾಕಂದರೆ ವೆಹಿಕಲ್ಸ್ಗಳು ತುಂಬ ಓಡಾಡ್ತಾ ಇರುತ್ತೆ. ರಂಗೋಲಿ ಹಾಕ್ಲಿಕ್ಕೂ ಇರ್ಸು ಮುರ್ಸು ಬೇಗ ಬೇಗ ಮುಗಿಸಿದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು ಇವತ್ತು. ಆದರೂ ರಂಗೋಲಿ ಹಾಕಿದೆ. ಆಮೇಲೆ ಲಾಸ್ಟಿಗೆ ಮನೆಯವ್ರಿಗೆ ಬಂದು, ರೀ ನೀವು ಹೊರಗಡೆ ನಿಂತ್ಕೊಳ್ಳಿ, ನಾನು ರಂಗೋಲಿ ಹಾಕೋ ತನಕ ನನ್ನ ಕೈಲಿ ಆಗಲ್ಲಪ್ಪ ಬೆಳಕಾದ್ಮೇಲೆ ರಂಗೋಲಿ ಹಾಕೋದಕ್ಕೆ ಅಂತ ನಮ್ಮ ಮನೆಯವ್ರಿಗೆ ಒಂದು ವಾನ್ ಮಾಡಿಬಿಟ್ಟು ರಂಗೋಲಿ ಹಾಕಿ ಬೇಗ ಬೇಗ ಮುಗಿಸ್ದೆ. ಸರಿ, ಬೆಳಗ್ಗೆ ಎದ್ದ ತಕ್ಷಣ ರಾಗಿ ಮಾಲ್ಟಿಂದ ನನ್ನ ದಿನಚರಿ ಶುರು ಆಗುತ್ತೆ. ಮನೆಯವ್ರಿಗೆ ಬೇಗ ರಾಗಿ ಮಾಲ್ಟು, ಆಳ್ವಿ ಬೀಜ ಎರಡನ್ನು ರೆಡಿ ಮಾಡಿಕೊಟ್ಬಿಡೋಣ ಮಿಕ್ಸ್ ಮಾಡಿಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಹಾಗೆ ಇವತ್ತಿನ ವಿಷಯ ಏನಂತಂದರೆ, ನನಗೆ ಇವತ್ತಿಗೆ ಕರೆಕ್ಟಾಗಿ ಹತ್ತು ಸಾವಿರ ಜನ ರೀಚ್ ಆಗಿದ್ದಾರೆ, ಸಬ್ಸ್ಕ್ರೈಬರು ರೀಚ್ ಆಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಿದ್ದೀನಿ. ಹತ್ತು ಸಾವಿರ ಜನ ಅಂತಂದರೆ ಸುಮ್ಮನೆ ಮಾತಲ್ಲ. ನನ್ನ ಏಳು ವರ್ ಏಳನೇ ವರ್ಷದ ನನ್ನ ಇದು ಯೂಟ್ಯೂಬ್ ಜರ್ನಿಯಲ್ಲಿ ಹತ್ತು ಹತ್ತು ವರ್ಷ ಆಯಿತು ಇವತ್ತಿಗೆ. ಆದರೆ ತುಂಬಾ ಟೈಮ್ ತೊಗೊಳ್ತು. ಕಾರಣ ಏನಂತಂದರೆ, ಅಡುಗೆ ಚಾನಲ್ ಶುರು ಮಾಡಿದೆ, ಅದರಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದೇ ಚಾನಲ್ಗೆ ಅವ್ವನ ಹೆಸರಿಟ್ಟೆ, ಸಕ್ಸಸ್ ಕಾಣ್ತು. ಅಡುಗೆ ಒಂದು ಬಿಟ್ಟು ಮನೆಯ ದಿನಚರಿಗಳು, ಕೆಲವೊಂದು ಟಿಪ್ಪುಗಳು, ನನಗೆ ಗೊತ್ತಿರೋ ಅಂಥದ್ದು ಎಲ್ಲನೂ ಹೇಳ್ತಾ ಬಂದೆ. ಎಲ್ಲರಿಗೂ ಜನಕ್ಕೆ ಇಷ್ಟ ಆಯಿತು. ಅದರಲ್ಲೂ ಮುಖ ತೋರಿಸಿ ಮಾಡಿದರೆ ಇನ್ನೂ ಒಳ್ಳೇದಿರೋದು, ಆದರೆ ಮುಖ ತೋರಿಸಿ ಮಾಡೋಕ್ಕಾಗೋದಿಲ್ಲ. ಆದ್ರೂ ನೀವೆಲ್ಲ ಮೆಚ್ಕೊಂಡು ನನ್ನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮ ಪ್ರೀತಿಯ ಸಪೋರ್ಟ್ ನನಗೆ ಹೀಗೆ ಇರಲಿ. ಯಾಕೆಂದರೆ ಪ್ರತಿಯೊಬ್ಬರು ಒಂದು ಪ್ರೀತಿ ಇದ್ದರೆ ತಾನೇ ಯೂಟ್ಯೂಬ್ ನೋಡೋಕ್ಕಾಗೋದು. ಓ, ಇಂಥವ್ರು ಇಂಥ ವೀಡಿಯೋದಲ್ಲಿ ಹೇಳಿದರು ಅಂತ ಎಲ್ಲೋ ನೆನೆಸ್ಕೊಳ್ತೀರಾ. ನನ್ನ ಹೆಸರು ಹೇಳಲಿಲ್ಲ ಅಂದರು, ನನ್ನ ಚಾನಲ್ ಹೆಸರು ಹೇಳಲಿಲ್ಲ ಅಂದ್ರೂ ಹಿಂಗೆ ಯೂಟ್ಯೂಬಲ್ಲಿ ಹೇಳಿದರು ಕಣೋ ಅಂತ ಹೇಳ್ತಾರೆ ಅಲ್ವಾ. ಆದರೂ ಹೌದು, ನಾವು ಹೇಳಿದ್ರೆ ಕೇಳಲಿಲ್ಲ, ಯೂಟ್ಯೂಬಲ್ಲಿ ಹೇಳಿದ್ರೆ ಮಾತ್ರ ಕೇಳೋದ ಅಂತ ಅಪ್ಪ ಅಮ್ಮ ಅಮ್ಮ ಬೈದಿರ್ತಾರೆ, ಅಜ್ಜಿನೂ ಬೈದಿರ್ತಾರೆ ಕೆಲವೊಂದು ಮಾತುಗಳನ್ನ ನೀವು ಹೇಳಿದಾಗ. ಅವ್ವ ಈ ಥರ Kempi's kitchen ಅನ್ನೋ ಚಾನಲ್ನಲ್ಲಿ ಈ ಥರ ಮಾತಾಡಿದರು ನಿಜನವ್ವ ಅಂತ ಕೇಳಿದಾಗ, ನಿಮ್ಮ ಅಜ್ಜಿ ನಾವು ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಅವ್ರು ಹೇಳ್ಬಿಟ್ರೆ ಕೇಳೋದಾ ಅಂತ ಹೇಳ್ತಾರೆ. ಹೌದಲ್ಲ? ಕೆಲವೊಂದು ಮಾತುಗಳು ಹಾಗೆ, ನಾನು ಹಾಗೆ ಮಾಡ್ತಾ ಇದ್ದಿದ್ದು. ಅವನ ಹತ್ರ ಯಾವುದಾದ್ರು ಬುಕ್ ಅಂದರೆ ಪೇಪರಲ್ಲೆಲ್ಲ ಶುಭಾಷಿತ ಕಾಲಮಲ್ಲಿ ಅಥವಾ ಬೇರೆ ಮಾತುಗಳಲ್ಲೂ ಟಿ ವಿನಲ್ಲಿ ಬಂದಾಗ ಹೋಗಿ ಅವನ ಹತ್ರ ಕೇಳಿದ್ರೆ, ನಾವು ಹೇಳಿದ್ರೆ ತಲೆ ಒಳಗಡೆ ಹೋಗಲ್ಲ ಕಣವ, ಅಲ್ಲೆಲ್ಲ ನೋಡ್ಕೊಂಬಂದು ಹೇಳಿದ್ರೆ ನಿಂಗೆ ತಲೆ ಒಳಗಡೆ ಹೋಗೋದು ಅಂತಿದ್ರು. ಅದೇ ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಸಲ ಮಗದೊಂದು ಸಲ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ಸಬ್ಸ್ಕ್ರೈಬರ್ ಆಗೋರ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ತುಂಬ ಜನ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ನನ್ನ ದಿನಚರಿ ಕಷಾಯದಿಂದ ಶುರುವಾಯಿತು. ನಮ್ಮ ಮನೆಯವರ ದಿನಚರಿ ರಾಗಿ ಮಾಲ್ಟಿಂದ ಶುರುವಾಗುತ್ತೆ. ಅವರು ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ಸಲ ಬಿಸಿ ನೀರು ಕುಡಿತಾರೆ, ಕಷಾಯ ಕುಡಿತಾರೆ, ಇನ್ನೊಂದು ಕೆಲಸ ಕೆಲವೊಂದು ಸಲ ತಣ್ಣೀರನ್ನು ಕುಡಿತಾರೆ. ಅವರ ಬಾಡಿ ಮೇಲೆ ಡಿಪೆಂಡು. ಸಿಕ್ಕಾಪಟ್ಟೆ ಹೀಟ್ ಆಗಿದ್ದ ಮಾತ್ರ ಕಷಾಯ ಬೇಡ ಅಂತ ಸ್ಕಿಪ್ ಮಾಡಿಬಿಟ್ಟು ಸ್ವಲ್ಪ ಉಗುರು ಬೆಚ್ಚ ನೀರು ಮಾಡಿಕೊಂಡು ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಕುಡಿದ್ಬಿಡ್ತಾರೆ. ಆ ರೀತಿಯಾಗಿ ಸೊ ಒಂದೊಂದು ಸಲ ನಮ್ಮ ಮನೆಯವ್ರದ್ದು ದಿನಚರಿಗಳು ಚೇಂಜ್ ಆಗಿರುತ್ತೆ. ಇನ್ನು ನಮ್ಮ ಮನೆಯವ್ರಿಗೂ ಎಲ್ಲ ರಾಗಿ ಮಾಲ್ಟು ಕೊಟ್ಟಾಯಿತು. ನಾನು ಕಷಾಯ ಕುಡಿದಾದ್ಮೇಲೆ ಫ್ರೆಶ್ ಆಗಿರೋ ಮಾಮೂಲಿ ಸೊಪ್ಪೆಲ್ಲ ಬಂದಿತ್ತು. ಸೊಪ್ಪೆಲ್ಲ ತೊಗೊಂಡು ನೋಡೋಣ ಏನಾದರೂ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ನಾವು ಏನೇ ಮಾಡಬೇಕಾದ್ರೂ ಕೆಲವೊಂದು ಸರಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಾಗಲೇ ಅದೊಂದು ರೀತಿ ಒಂದು ಅಚ್ಚುಕಟ್ಟುತನ ಇರುತ್ತೆ. ಪ್ಲ್ಯಾನ್ ಇಲ್ಲದೆ ಮಾಡೋದು ತಲೆ ಒಳಗಡೆ ಖಾಲಿ ಖಾಲಿ ಇಟ್ಕೊಂಡು ಏನೋ ಒಂಥರ ಹುಡುಕಾಡ್ತಾ ಇದ್ದೀವಿ ಅನ್ನಂಗಾಗತ್ತೆ. ಅದೇ ರೀತಿ ಆಯಿತು ಇವತ್ತು. ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಆಯಿತು. ಅದೇ ರೀತಿಯಾಗಿ ಇವತ್ತೂ ಸಹ ಸೊಪ್ಪೆಲ್ಲ ಹಾಕಿ ಪಲ್ಯ ಮಾಡೋಣ ಅಂತ ಒಂದು ಮನಸ್ಸಾದರೆ, ಸೊಪ್ಪೆಲ್ಲ ಹಾಕಿಬಿಟ್ಟು ಮಸೊಪ್ಪು ಮಾಡೋಣ ಅಂತ ಇನ್ನೊಂದು ರೀತಿ ಆಯಿತು. ಇನ್ನೊಂದು ಸಲ ಏನು ಬೇಡ, ಸೊಪ್ಪೆಲ್ಲ ಬೇಯಿಸ್ಬಿಟ್ಟು ಹಂಗೆ ರುಬ್ಬಿಟ್ಟು ಒಗ್ಗರಣೆ ಹಾಕು ಅಂತ ಅದೊಂದು ರೀತಿ ಆಯಿತು. ಲಾಸ್ಟಿಗೆ ಫೈನಲಿ ಆಯಿತಾ, ಒಂದು ನಿಮಿಷ ಇರ್ರಿ, ಪನ್ನೀರಿದೆ ಮನೆಯಲ್ಲಿ, ಬ ಪಾಲಕ್ಕು ಫ್ರೆಶ್ ಆಗಿದೆ, ಈಗ ತಾನೇ ತೊಗೊಂಡಿದ್ದೀನಿ, ಅದನ್ನು ಮತ್ತೆ ಹಾ ಮತ್ತೆ ಇಡೋದು ಬೇಡ, ಅದು ಹಾಳಾದಂಗೆ ಆಗುತ್ತೆ ಅಂದ್ಬಿಟ್ಟು ಆ ಪಾಲಕ್ ಸೊಪ್ಪು ಸೊಪ್ಪೊಂದು ಪನ್ನೀರ್ ಪಾ ಪಾಲಕ್ ಪನ್ನೀರನ್ನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ರೆಸಿಪಿ. ಹೋಟೆಲ್ ಸ್ಟೈಲ್ ಬೇಕು ಅಂತಂದರೆ ಎರಡೇ ಎರಡು ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗತ್ತೆ. ಅದೇನು ಅಂತಲೂ ಹೇಳ್ತಾ ಹೋಗ್ತೀನಿ. ಸಿಂಪಲಾಗಿದೆ ರೆಸಿಪಿ, ಮನೆಯಲ್ಲಿ ಟ್ರೈ ಮಾಡಿ, ರುಚಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಯಾವುದೇ ಒಂದು ಒಂದು ಪದಾರ್ಥ ಮಾಡಬೇಕಾದ್ರೂ ಒಂದೊಂದು ಸಣ್ಣ ಪುಟ್ಟ ಬದಲಾವಣೆಯಿಂದ ಅದು ರುಚಿಯಾಗಿರ್ಬೋದು, ಅದ್ರ ಕಲರ್ ಆಗಿರ್ಬೋದು, ಎರಡೂ ಸಹ ಚೇಂಜಸ್ ಆಗುತ್ತೆ, ಹೌದಲ್ವಾ? ಯಾವುದೇ ಆದರೂ ಅಷ್ಟೇ, ಅದು ಸೊಪ್ಪಾಗಲಿ, ತರಕಾರಿಗಳಾಗಲಿ, ಕಾಳುಗಳಾಗಿರಲಿ, ಎಲ್ಲ ಅಷ್ಟೇ. ಅದು ಒಂದು ರುಚಿ, ಅದು ಕಲರ್ ಎರಡು ಬದಲಾದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತಂದ್ಬಿಟ್ಟು ಪಾಲಕ್ಕೆಲ್ಲ ತೊಳೆದು ನೀಟಾಗಿ ಇಟ್ಕೊಂಡು ಒಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಪಾಲಕ್ ಸೊಪ್ಪನ್ನು ಈ ಥರನೂ ಮಾಡ್ಬೋದು, ಆಯಿತಾ? ಈಗ ಒಲೆ ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಟು ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಷ್ಟನ್ನು ನಾನು ಚೆನ್ನಾಗಿ ಹುರ್ಕೊಳ್ತೀನಿ. ನಾನಿಲ್ಲಿ ಸೋಂಪೇನು ಹಾಕ್ತಾಯಿಲ್ಲ, ಇಷ್ಟನ್ನೇ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ಟೊಮೊಟೊ ಹಾಕ್ಕೊಳ್ತೀನಿ, ಅದನ್ನು ಸಹ ಹುರ್ಕೊಳ್ತೀನಿ. ಹುರ್ಕೊಂಡು ಆ ಎಲ್ಲ ಆದ ಮೇಲೆ ಹುರ್ಕೊಂಡೆಲ್ಲ ಆದಮೇಲೆ ಲಾಸ್ಟಲ್ಲಿ ಕಟ್ ಮಾಡಿ ಇಟ್ಟಿರ್ತೀನಲ್ಲ ಆ ಸೊಪ್ಪನ್ನು ಸಹ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ತೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು. ಸೊಪ್ಪು ಒಗ್ಗರಣೆಯಲ್ಲಿ ಬೆಂದರೆ ಪಾಲಕ್ ಪನ್ನೀರ್ಗೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಒಗ್ಗರಣೆನೆಲ್ಲ ಚೆನ್ನಾಗಿ ಬೇಯುತ್ತೆ. ಜೊತೆಗೆ ತೊಳೆದಿದ್ದೀವಿ ಅಲ್ವಾ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಸಾಕಾಗುತ್ತೆ. ಚೆನ್ನಾಗಿ ಒಗ್ಗರಣೆನಲ್ಲಿ ಬಾಡಿಸ್ಕೊಂಡು ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇದೇ ಟೈಮಲ್ಲಿ ನಿಮ್ಗೆ ಏನಾದರೂ ಬೇಕು ಅಂತಂದರೆ, ನನಗೆ ರೆಸ್ಟೋರೆಂಟ್ ಸ್ಟೈಲ್ ಬೇಕು ಅಂತಂದರೆ, ಒಂದು ಸ್ವಲ್ಪ ಗೋ ಗೋಡಂಬಿನ ನೀರಲ್ಲಿ ನೆನೆಸಿ, ಬಿಸಿ ನೀರಲ್ಲಿ ಇದಕ್ಕೊಂದು ಐದಾರು ಅಥವಾ ಒಂದು ಹತ್ತು ಗೋಡಂಬಿ ನೆನೆಸ್ಬಿಟ್ಟು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ರುಬ್ಬಿದ್ರೂ ಸಹ ಸೇಮು ಅದು ಒಂದು ಸ್ಟ್ರೆಚ್ಚರ್ ಏನಿರುತ್ತಲ್ವ, ಅದು ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ, ಕ್ರೀಮಿಯಾಗಿ ಬರುತ್ತೆ. ಹಾಗೆ ಇವಾಗ ಪಾಲಕ್ ಪನ್ನೀರ್ ಪನ್ನೀರಿಗೆ ಪನ್ನೀರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಲ್ಕಿ ಮಿಸ್ಟ್ ಅವ್ರದ್ದು ಪಾಲಕ್ ಪನ್ನೀರ್ ತೊಗೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಲೆಕ್ಕಾಚಾರವಾಗಿ ಹೇಳ್ಕೋಬೇಕು ಅಂದರೆ ಮನೆಯಲ್ಲೇ ಮಾಡಿಕೊಂಡ್ರೆ ಟೇಸ್ಟ್ ಚೆಂದ ಇದಕ್ಕಿನ್ನ ಅಂತಲೇ ಹೇಳ್ಬೋದು. ಇನ್ನು ಅದೆಲ್ಲ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ನೈಸಾಗಿ ರುಬ್ಕೊಂಡ್ಮೇಲೆ ಮತ್ತೆ ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ರುಬ್ಬಿರೋಂತಹ ಸೊಪ್ಪನ್ನು ಹಾಕಿ, ಮಸಾಲ ಸೊಪ್ಪೆಲ್ಲನೂ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು, ಚೆನ್ನಾಗಿ ಕುದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಆಮೇಲೆ ಖಾರಕ್ಕೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಹಾಕ್ತೀನಿ. ನಿಮಗೆ ಬೇಕಂದರೆ ಗರಂ ಮಸಾಲ ಹಾಕ್ಬೋದು. ನಾನಿಲ್ಲಿ ಗರ ಗರಂ ಮಸಾಲ ಹಾಕಿ ಹಾಕಲ್ಲ, ಸ್ಕಿಪ್ ಮಾಡ್ತೀನಿ. ಕಾರಣ ಏನಂದರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಹಾಗೆಯೇ ಬೇಕಂದರೆ ಗರಂ ಮಸಾಲ ಹಾಕ್ಕೋಬೋದು, ಕ್ರೀಮ್ ಸೇರಿಸ್ಕೋಬೋದು. ಎರಡು ಸೀಕ್ರೆಟ್ ಪದಾರ್ಥಗಳು ಯಾವುದು ಅನ್ನಲ್ಲ, ಕ್ರೀಮ್ ಮತ್ತು ಗೋಡಂಬಿ. ನಾನಿಲ್ಲಿ ಗೋಡಂಬಿನೂ ಸೇರಿಸಿಲ್ಲ, ಕ್ರೀಮು ಸೇರಿಸಿಲ್ಲ, ಆದರೂ ತುಂಬ ರುಚಿಯಾಗಿ ಬಂದಿದೆ. ಚಪಾತಿ ಜೊತೆಗೆ ಮಾತ್ರ ಸಖತ್ ಕಾಂಬಿನೇಷನ್. ಚಪಾತಿ ಪೂರಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ನಾನ್ ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಚೆನ್ನಾಗಿ ಬೆಂದಾದಮೇಲೆ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡಾದಮೇಲೆ ಪನ್ನೀರ್ ಹಾಕಿ ಒಂದೆರಡು ಕುದಿ ಕುದಿಸಿ ಇಳ್ಕೊಳ್ತೀನಿ. ಪನ್ನೀರ್ ಬೇಕಾದ್ರೆ ರೋಸ್ಟ್ ಮಾಡಿಬಿಟ್ಟು ಹಾಕೋಬೋದು, ಆದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಆ ಥರ ಮಾಡಿದ್ರೆ. ಹಾಗಾಗಿ ಹಾಗೆಯೇ ಪನ್ನೀರನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತೊಂದು ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಲೇಬೇಕಾಗಿದೆ. ಒಂದು ಕಮೆಂಟ್, ಆ ಕಮೆಂಟ್ ಹೇಗಿತ್ತು ಅಂತಂದರೆ ಹೇಳೋದಕ್ಕೆ ಆಗೋದಿಲ್ಲ. ತುಂಬ ಖುಷಿಯಾಯಿತು ನಿಮ್ಮನ್ನು ಕ ನಿಮ್ಮ ಕಮೆಂಟನ್ನು ನೋಡಿ. ನಿಮ್ಮ ಕಮೆಂಟ್ಗೆ ನೀವು ಹಾಕಿರೋ ಕೈಗಳಿಗೆ ಧನ್ಯವಾದವನ್ನು ಹೇಳ್ತಾ ಮಾತಾಡ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಶುಕ್ರವಾರ ಸೋಮವಾರಗಳಲ್ಲಿ ತಲೆಗೆ ಸ್ನಾನ ಮಾಡಬಾರ್ದ, ಮನೆ ಒರೆಸಿ ಕಸ ಗುಡಿಸಿ ಕ್ಲೀನ್ ಮಾಡಬಾರ್ದ ಅನ್ನೋ ಒಂದು ಮಾತು ಯಾರೋ ಒಬ್ಬರು ಗುರುಜಿ ವಿಡಿಯೋದಲ್ಲಿ ಹೇಳಿದರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಂಗಳವಾರ ಶುಕ್ರವಾರ ಮನೆ ಕಸ ಗುಡಿಸಿ ಒರೆಸ್ಬಾರ್ದು, ತಲೆಗೆ ಸ್ನಾನ ಮಾಡಬಾರ್ದು ಅಂತ. ಎಷ್ಟು ಸತ್ಯ? ಹೌದು, ಸತ್ಯ ಇದೆ. ಆದರೆ ಯಾವ ರೀತಿ ಸತ್ಯ ಇದೆ, ಯಾಕೆ ಹಾಗಂತ ಹೇಳ್ತಾರೆ, ಇದ್ರ ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸರ್ವೇ ಸಾಮಾನ್ಯ ಮಹಾಲಕ್ಷ್ಮಿಯ ವಾರ, ಮಹಾಲಕ್ಷ್ಮಿಯನ್ನು ಮನೆಗೆ ಕರೆಯುವ ವಾರ, ನಮ್ಮ ಕಷ್ಟಗಳನ್ನು ಕಳೆಯುವ ದಿನ, ನಮ್ಮ ಸ ನಮ್ಮ ಒಂದು ಏನು ಪಾಸಿಟಿವ್ ಎನರ್ಜಿ ಏನಂತ ಇರುತ್ತೋ, ನಮ್ಮ ಬೇಡಿಕೆಗಳನ್ನು ಏನಿರುತ್ತೋ ಅದನ್ನು ಈಡೇರಿಸ್ಕೊಳ್ಳುವಂಥ ದಿನ, ನಮ್ಮ ಕೋರಿಕೆಗಳನ್ನು ಇಡುವಂಥ ದಿನ. ನಮ್ಮ ಕೋರಿಕೆ, ನನಗೆ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ನನ್ನ ನನ್ನ ಮನೆ ಕಟ್ಟಬೇಕು, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸಕ್ಸಸ್ ಕಾಣಬೇಕು, ನನ್ನ ಮದುವೆ ಆಗಬೇಕು, ನನ್ನ ಕೆಲಸ ಸಿಗಬೇಕು, ಒಳ್ಳೆ ಗರ್ಲ್ ಫ್ರೆಂಡ್ ಸಿಗಬೇಕು, ಒಬ್ಬ ಬಾಯ್ ಫ್ರೆಂಡ್ ಸಿಗಬೇಕು ಅಂತ ಕೋರಿಕೆಯನ್ನು ಬೇಡಿಕೆಯನ್ನು ಇಡುವಂತಹ ದಿನ. ನಮ್ಮ ದೃಷ್ಟಿ ಆಗಿದೆ, ಯಾರೋ ಮಾಟ ಮಾತಿದೆ ಮಾಡಿದರೆ, ಮಂತ್ರ ಮಾಡಿದರೆ, ತಂತ್ರ ಮಾಡಿದರೆ ಕಳೆಯುವಂಥ ದಿನ. ಮಹಾಲಕ್ಷ್ಮಿ ಸ್ವರೂಪಳಾದ ಆ ನನ್ನ ತಾಯಿ ಯಾವ ಟೈಮು, ಯಾವ ಗಳಿಗೆ, ಯಾವ ಕ್ಷಣದಲ್ಲಾದರೂ ಮನೆಗೆ ಬರುವಂಥ ದಿನ. ಹಿರೀಕರಿಗೆ ಪೂಜೆ ಮಾಡಿ ಕೃತಜ್ಞತೆಯನ್ನು ಹೇಳೋ ಹೇಳುವಂಥ ದಿನ. ಇಷ್ಟ ದೈವ, ಗ್ರಾಮ ದೈವ, ಕುಲದೈವ, ಮನೆ ದೇವರಿಗೆ ಬೇಡುವಂಥ ದಿನ, ನೆನೆಸ್ಕೊಳ್ಳುವಂಥ ದಿನ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ. ಈ ದಿನ ಸರ್ವೇ ಸಾಮಾನ್ಯ ನಮ್ಮ ಮಹಾಲಕ್ಷ್ಮಿಯನ್ನು ಮನೆಗೆ ಕಳ್ ಕರ್ಕೊಂಡು ಬರಬೇಕಾದ್ರೆ ಮನೆಯೆಲ್ಲ ಸ್ವಚ್ಛವಾಗಿಟ್ಟಿರ್ತೀವಿ, ಕ್ಲೀನ್ ಮಾಡಿಟ್ಟಿರ್ತೀವಿ. ಹಬ್ಬ ಅಂದರೆ ಹಬ್ಬದ ಒಂದು ವಾರ ಹದಿನೈದು ದಿನ ಅಂತಲೇ ಕ್ಲೀನಿಂಗ್ ಶುರು ಮಾಡಿರ್ತೀವಿ ಅಲ್ವಾ? ಅದೇ ಥರನೇ ಹಬ್ಬದ ದಿನ ಅಚ್ಚುಕಟ್ಟಾಗಿ ಭೋಜನ ಮಾಡುವಂಥ ದಿನ. ಅದೇ ಥರನೇ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಆ ದಿನಗಳಲ್ಲಿ ತಲೆಗೆ ಸ್ನಾನ ಮಾಡಬಾರ್ದು. ಅಂದರೆ ಡೀಪ್ ಕ್ಲೀನ್, ದೇಹದ್ದಾಗಿರ್ಬೋದು ಮನೆದಾಗಿರ್ಬೋದು, ಡೀಪ್ ಕ್ಲೀನನ್ನು ಮಾಡಬಾರ್ದು. ಬೆನ್ನನ್ನು ತಿಕ್ಕಿ ಸ್ನಾನ ಮಾಡಿದ್ರೆ ಸ್ನಾನ ಸಂಪೂರ್ಣ ಅಂತ ಹೇಳ್ತಾರೆ. ತಲೆಯನ್ನು ಸೀಗೆಕಾಯಿ ಹಾಕಿ ಎಣ್ಣೆ ಹಾಕಿರ್ತೀವಿ, ಕೊಳೆ ಇರುತ್ತೆ, ಸೀಗೆಕಾಯಿ ಹಾಕಿ ಉಜ್ಜಿ, ಮೈಯನ್ನು ಸೋಪ್ ಹಾಕಿ ಬ್ರಷ್ ತಗೊಂಡು ಉಜ್ಜಿ ಬೆನ್ನನ್ನು ತಿಕ್ಕಿ ಸ್ನಾನ ಮಾಡಿದ್ರೆ ಸಂಪೂರ್ಣ ಅಂತ ಹೇಳ್ತೀವಿ. ಆದರೆ ಕೊಳೆ ಅಂತನ್ನೋದು ಮಹಾಲಕ್ಷ್ಮಿ ಸ್ವರೂಪ, ಕೊಳೆಯಿಂದನೇ ಗಣಪನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದೆಷ್ಟೋ ಸರಿನೋ ಗೊತ್ತು ತಪ್ಪೋ ನನಗೆ ಗೊತ್ತಿಲ್ಲ, ತಪ್ಪಿದರೆ ಕ್ಷಮೆ ಇರಲಿ. ಗಣಪನ್ನ ಪಾರ್ವತಿ ದೇವಿ ಗಣಪನ್ನ ಮನೆ ಮೈಯಿನ ಕೊಳೆಯಿಂದಲೇ ಮಾಡಿದ್ದು ಅಂತ ಹೇಳ್ತಾರೆ. ಇನ್ನೂ ಕೆಲವರಲ್ಲಿ ಮೈಗೆ ಹಚ್ಚಿರೋ ಅರಿಶಿಣದಿಂದ ಮಾಡಿದ್ದು ಅಂತ ಹೇಳ್ತಾರೆ. ಅದರ ಬಗ್ಗೆ ನನಗೆ ಸರಿಯಾದ ಮಾಹಿತಿ ಇಲ್ಲ, ನಾನು ದ್ವಂದ್ವದಲ್ಲಿ ಇದ್ದೀನಿ, ಆಯಿತಾ? ಹಾಗೆ ಸ್ನೇಹಿತರೆ, ಆ ಒಂದು ಮೈಯಿನ ಕೊಳೆ ಏನಿರುತ್ತೋ ಮಹಾಲಕ್ಷ್ಮಿಯ ಸ್ವರೂಪ. ಅಮಾವಾಸ್ಯೆ ದಿನಗಳಲ್ಲಿ ನಾವು ಸ್ನಾನ ಮಾಡಿರತಕ್ಕಂತಹ ನೀರನ್ನು, ನಮ್ಮ ಮೈ ನೀರು ಏನೋಗಿರುತ್ತೋ ತಲೆ ಸ್ನಾನ ಮಾಡುವಂಥ ನೀರು, ಅದನ್ನು ತಗೊಂಡೋಗಿ ಮಾಟ ಮಂತ್ರ ವಾಮಾಚಾರದ ಬಳಕೆಗೆ ಯೂಸ್ ಮಾಡ್ತಾರೆ. ನಾವು ಮೈಲಿಗೆ ಆಗಿ ಬಿಚ್ಚಾಕಿರ್ತಕ್ಕಂಥ ಕೊಳೆ ಬಟ್ಟೆ, ಬೇವಿರಿನ ಬಟ್ಟೆಯನ್ನು ತಗೊಂಡೋಗಿ ವಾಮಾಚಾರಕ್ಕೆ ಯೂಸ್ ಮಾಡ್ತಾರೆ. ಯಾರೂ ಒಗೆದು ಒಣಹಾಕಿರೋ ಬಟ್ಟೆನ ಯಾರೂ ವಾಮಾಚಾರಕ್ಕೆ ಯೂಸ್ ಮಾಡೋದಿಲ್ಲ. ನಾವು ವಾಶ್ ಮಾಡದೇ ಇಟ್ಟಿರ್ತೀವಲ್ಲ ಆ ಬಟ್ಟೆನ ಯೂಸ್ ಮಾಡ್ತಾರೆ. ಇದು ನೆನಪಲ್ಲಿಟ್ಕೊಳ್ಳಿ. ಮಾಡ್ತಕ್ಕಂತಹ ದಿನ ಕಷ್ಟವನ್ನು ಕಳೆಯೋ ದಿನ ಹೊರತು ನಾವು ಕಷ್ಟವನ್ನು ತಂದ್ಕೋಬಾರ್ದು. ಅವತ್ತು ಅಮಾವಾಸ್ಯೆ ದಿನ ಲಕ್ಷ್ಮಿ ಹೊರಟೋಗ್ಬಿಡ್ತಾಳೆ ನಾವು ಸ್ನಾನ ಮಾಡಿದ್ರೆ, ಅಮಾವಾಸ್ಯೆ ದಿನ ನಮ್ಮ ಕಷ್ಟಗಳು ಬಂದ್ಬಿಡುತ್ತೆ ನಾವು ಸ್ನಾನ ಮಾಡಿದ್ರೆ ಅನ್ನೋ ದಿನ. ಇನ್ನು ಹಾಗಾದ್ರೆ ನಾವು ಹೇಗೆ ಮಾಡೋದು, ಮನೆ ಹೇಗೆ ಕ್ಲೀನ್ ಮಾಡೋದು?
ಆದರೆ ಹೇಗೆ ಇದನ್ನು ಅಂತ ನಾನು ನಮ್ಮ ಅಜ್ಜಿ ಹತ್ರ ಕೇಳಿದಾಗ, ನಮ್ಮವ್ವ ಅಂದರೆ ನಮ್ಮ ಅಜ್ಜಿಯ ಓರ್ಗಿತಿ ಹತ್ರ ನಾನು ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದರು, ಹಬ್ಬದ ದಿನ ನಾವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಗ್ರಹಣಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಡೀಪ್ ಕ್ಲೀನ್ ಅಂತ ನಾವೇನು ಇಟ್ಕೊತಿರ್ಲಿಲ್ಲ ಕಣ್ಮಗ. ಯಾವುದೇ ಕಾರಣಕ್ಕೂ ನಾವು ಅಮಾವಾಸ್ಯೆ ಹುಣ್ಣಿಮೆಗಳು ಇಟ್ಕೊಂಡ್ರೆ ನಮ್ಮ ಮನೆ ಏಳಿಗೆ ಆಗೋದಿಲ್ಲ. ಅವತ್ತೊಂದು ದಿವಸ ಹಿಂದಿನ ದಿವಸನೇ ಮೈ ಕೈಯೆಲ್ಲ ಅಚ್ಚುಕಟ್ಟಾಗಿ ತಿಕ್ಕಿ ತೊಳೆದು ಸ್ನಾನ ಮಾಡ್ಕೊಂಡ್ಬಿಡ್ತಿದ್ದೋ. ಆ ನಾವು ಅಮಾವಾಸ್ಯೆ ಮತ್ತು ವಾರಗಳಲ್ಲಿ ಏನು ಮಾಡ್ತಿದ್ದೋ, ಬಿಸಿನೀರು ಕಾಯಿಸ್ಕೊಂಡು ಹಾಗೆ ತಲೆಗೆ ಬಿಟ್ಕೊಳ್ತಿದ್ದೋ, ಕೈ ಕಾಲು ಮುಖ ತೊಳ್ಕೊತಿದ್ದೋ, ಹಲ್ಲು ಉಜ್ಕೊಳ್ತಿದ್ದೋ ಕಣ್ಮಗ. ಕಂಕುಳಿಗೆ ಮತ್ತು ಎದೆ ಹತ್ರ ಎಲ್ಲ ಮತ್ತು ಕೆಳಗಡೆ ತೊಡೆ ಸಂದುಗಳೆಲ್ಲ ಸೋಪ್ ಹಾಕ್ಬಿಟ್ಟು ಹಂಗೆ ಕೈಯಲ್ಲಿ ಬ್ರಷ್ ಉಜ್ಕೋತಿದ್ದೆ ಕಣ್ಮಗ. ಅಚ್ಚುಕಟ್ಟಾಗೆಲ್ಲ ಕ್ಲೀನ್ ಆಗೋ ಹಂಗೆ ಉಜ್ಕೊಂಡು ಬರ್ತಿದ್ದೋ. ಇನ್ನು ಅಚ್ಚುಕಟ್ಟಾಗಿ ಬೆನ್ನು ತಿಕ್ಕಿಸ್ಕೊಂಡು ನೀರು ಇಕ್ಕೊಳ್ಳೋದು ಮಾಡೋದು ಅದೆಲ್ಲ ಮಾಡ್ತಿರ್ಲಿಲ್ಲ. ಇದರಿಂದ ಒಳ್ಳೇದಲ್ವಂತೆ ಅಂತ ಹೇಳ್ತಿದ್ರು. ಇನ್ನು ಮನೆ ಕ್ಲೀನ್ ಮಾಡೋದು ಹೇಗವ್ವ ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಒಂದೇ ಮಾತು, ಹಿಂದಿನ ದಿನ ಕಲ್ಲುಪ್ಪು ಮತ್ತು ಅರಿಶಿನ ಎಲ್ಲನೂ ಹಾಕಿ ಮನೆನ ಕಸ ಕಸ ಗುಡಿಸಿ ಒರೆಸ್ಕೊ ಬಂದ್ಬಿಡ್ತಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಂದು ಸಲ ಕಸ ಗುಡಿಸ್ಕೊಂಡು ಮಾಮೂಲಿ ಬಟ್ಟೆಯಿಂದ ಒರೆಸ್ಕೊ ಬರ್ತಿದ್ದೆ. ಇಲ್ಲಾಂದರೆ ಅದನ್ನು ಒರೆಸ್ತಿರ್ಲಿಲ್ಲ ಕಣ್ಮಗ. ಒಂದು ಕಡೆ ಸೈಡಲ್ಲಿ ಎಲ್ಲರನ್ನೂ ಊಟಕ್ಕೆ ಕೂರಿಸ್ತಿದ್ದೆ ನಾನು. ಊಟ ಆದ ಜಾಗದಲ್ಲಿ ಮತ್ತೆ ಅದಕ್ಕೆಲ್ಲ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸ್ಕೊ ಬಂದ್ಬಿಡ್ತಿದ್ದೆ. ಮತ್ತು ಮನೆ ಒರ್ಸಂಗೆ ಕಸ ಗುಡಿಸಿ ಒರ್ಸಂಗಿಲ್ವಂತಲ್ಲವ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಅಂತ ಹೇಳೋದಕ್ಕೆ, ಧೂಳು ಹೊಡಿಬೋದು, ದುಂಬು ಹೊಡಿಯೋದು, ಟೇಬಲ್ ಮೇಲೆ ಧೂಳು ಕೂತೈತೆ, ಕಿಟಕಿ ಮೇಲೆ ಧೂಳು ಕೂತೈತೆ ಅಂತ ಹೊಡೆಯೋದು, ಮನೆ ಬಾಗಿಲು ತೋರಣ ತೆಗ್ದಾಕೋದು, ಗೆಜ್ಜೋಸ್ರ ತೆಗ್ದಾಕೋದು, ದೇವ್ರ ಮನೇಲಿರೋ ಫೋಟೋಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಮೇಲಿರೋ ಒಣಗಿರೋ ಹೂ ತೆಗ್ದಾಕೋದು, ಅದನ್ನೆಲ್ಲ ಮಾಡಬಾರ್ದು ಕಣ್ಮಗ, ಅದನ್ನೆಲ್ಲ ಮಾಡಿದ್ರೆ ನಮ್ಗೆ ಒಳ್ಳೇದಾಗಲ್ಲ ಅಂತಲೂ ಹೇಳಿದರು. ಅವರು ಹೇಳಿದ್ರು ಎಷ್ಟು ಮಟ್ಟ ಸರಿ ಇತ್ತು ಅಂತಂದರೆ, ಹೌದು ನಾವು ಹಿಂದಿನ ದಿನ ಎಲ್ಲನೂ ಮಾಡ್ಕೋಬೇಕು ಅಂತ ನಾನು ಎಲ್ಲನೂ ಅವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡಾದ್ಮೇಲೆ ನನ್ನ ತಲೆಗೆ ಒಂದು ಪ್ರಶ್ನೆ ಬಂತು. ಏನಂತ, ಅವ್ವ ನೀನೇನೋ ಹೇಳಿದೆ ಸರಿ, ಈಗ ನಾನು ಡೇಟ್ ಆಗಿಬಿಟ್ಟಿರ್ತೀನಿ, ಏನು ಮಾಡೋದು, ಅಮಾವಾಸ್ಯೆ ದಿವಸ ನಾನು ಡೇಟ್ ಆಗಿದ್ದೀನಿ, ಏನು ಮಾಡೋದವ್ವ ಅನ್ನೋದಕ್ಕೆ ನಾನು ಹೇಳ್ತೀನಿ ಕೇಳು ಮಗ, ನಮ್ಮೂರಲ್ಲಿ ಹಿಂಗೆ ಮಾಡೋದು, ನಮ್ಮಲ್ಲೂ ಇದೇ ಥರನೇ ಮಾಡ್ತಿದ್ರು, ಬೇರೆ ಯಾವ ಕಡೆ ಹೆಂಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾನು ರಜಾ ಆಗಿದ್ದರೆ ನಾ ಆಗಿದ್ದರೆ ಮನೆಯಲ್ಲಿ ನೀರು ಕಾಯಿಸ್ಕೊ ಬರ್ತಿದ್ರು, ಅದಕ್ಕೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಕಲ್ಲುಪ್ಪು ಹಾಕ್ಬಿಟ್ಟು ಒಂಚೂರು ಗಂಜಲ ಹಾಕಿ ಹಾಗೆ ತಲೆ ತಲೆಗೆ ನೀರು ಹಾಕೋರು. ನಾವು ಬಟ್ಟೆ ನಾವೇನು ಪಾತ್ರೆ ಪಗಡೆಗಳು ಏನು ಮುಡ್ಸ್ಕೊತಿರ್ಲಿಲ್ಲ. ಮೂರು ದಿವಸ ಹೊರಗಡೆ ಕೂತ್ಕೊತಿದ್ ನಾವು ಮಗ. ಹಾಂ, ಹಂಗಾಗಿ ನಾವೇನು ಮುಡ್ಸ್ಕೊತಿರ್ಲಿಲ್ಲ. ಇನ್ನು ಮೈ ಕೈ ತಿಕ್ಕೋದೆಲ್ಲ ಏನೂ ಇರಲಿಲ್ಲ ಕಣವ. ಮೂರು ದಿ ಪ್ರತಿದಿನವೂ ಅವರೇ ಬಂದು ನೀರು ಹಾಕ್ಕೊಡೋರು. ಮೂರನೇ ದಿವಸಕ್ಕೆ ತಲೆಗೆ ಸ್ನಾನ ಮಾಡಿಕೊಂಡು ಅಂದರೆ ಸ್ನಾನ ಮನೆಗೆ ಹೋಗಿ ಬೆನ್ನು ತಿಕ್ಕಿ ನೀರು ಇಸ್ಕೊತಿದ್ದೋ ಕಣ್ಮಗ ಅಂತ ಹೇಳಿದರು. ಅದು ಕರೆಕ್ಟ್ ಅಲ್ವಾ, ಹೌದಲ್ವಾ ಅನ್ಕೊಂಡು ನಾನು ಸುಮ್ಮನಾದೆ. ಆಮೇಲೆ ನಾನು ಇನ್ನೂ ಒಂದು ಪ್ರಶ್ನೆ ಕೇಳಿದೆ ಅವ್ವನಿಗೆ, ಅವ್ವ ಅಕಸ್ಮಾತು ನೀನೇನೋ ಹೇಳಿದೆ, ಅಕಸ್ಮಾತು ನಾವೇನಾದರೂ ಗಂಡ ಹೆಂಡತಿ ಜೊತೆಯಾಗಿ ಬೆಡ್ ಶೇರ್ ಮಾಡ್ಕೊಂಡಾಗ ಹಾಸಿಗೆ ಮೈಲಿಗೆ ಅಂತ ಏನಾರು ಆದರೆ ಏನು ಮಾಡೋದು ಮಗ ಅಂದದಕ್ಕೆ ಅದಕ್ಕೂ ಒಂದು ಸಜೆಷನ್ ಕೊಟ್ಟರು ಅವರು. ಏನೂ ಇಲ್ಲ ಕಂತಾಯಿ, ಹಂಗೇನಾರು ಆಯಿತು ಅಂದರೆ ಅಡುಗೆ ಮನೆಗೆ ಹೋಗಬಾರ್ದು, ಎಲ್ಲೂ ಅಡ್ಡಾಡಬಾರ್ದು, ಬಿರು ಬಿರ್ನ ಹಾಸಿಗೆ ದಿಂಬಿನ ಕವರು ಹಾಸಿಗೆ ಕವರು ಎಲ್ಲನೂ ಬಂದು ಎತ್ಕೊಂಡಿದ್ದೆ ಸ್ನಾನ ಮನೆಗೆ ಹೋಗಿ ಹೊಗೆಗೆ ಹಾಕ್ಬಿಟ್ಟು ಅದನ್ನು ಬಿರ್ಬಿರ್ನೆ ನೀರು ಕಾಯಿಸ್ಕೊಂಡು ಅದಕ್ಕೊಂಚೂರು ಅರಿಶಿನ ಗಿರ್ಶಿನ ಎಲ್ಲನೂ ಹಾಕಿ ಸ್ನಾನ ಮಾಡ್ಕೊಂಡು ನಾನು ಹೇಳ್ದಂಗೆ ಹಾಗೆಲ್ಲ ಸೋಪ್ ಹಾಕಿ ಒಂಚೂರು ಕೈಯಲ್ಲಿ ಉಜ್ಕೊಂಡು ಬತ್ತಿರಬೇಕು. ಬೆನ್ನನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಾರದ ದಿನಗಳಲ್ಲಿ ಉಜ್ಜಿಸ್ಕೋಬಾರ್ದು ಅಂತಲೇ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಎಲ್ಲ ಕೇಳಾದಮೇಲೆ ಇನ್ನೂ ನಾಲ್ಕು ಮಾತು ಹೇಳಿದ್ರು. ಬೆನ್ನನ್ನು ಯಾವತ್ತೂ ಹೆಣ್ಣು ಮಕ್ಕಳು ಎತ್ತಿರೋ ತಾಯಿ ಆಯ್ತಲ್ವ? ಎತ್ತಿರೋ ತಾಯಿ ಕೈಲಿ ಮಾತ್ರ ಬೆನ್ನನ್ನು ಉಜ್ಜಿಸ್ಕೋಬೇಕು, ತಾನು ಎತ್ತ ಮಗಳ ಕೈಯಲ್ಲಿ ಮಾತ್ರ ಬೆನ್ನು ಉಜ್ಜಿಸ್ಕೋಬೇಕು. ಅದು ಒಂದು ಏಜ್ ತನಕ ಚಿಕ್ಕ ಮಗಳ ಕೈಯಲ್ಲಿ, ಮದುವೆ ಆದಮೇಲೆ ಅಥವಾ ಮೆಚರ್ಡ್ ಆದಮೇಲೆ ಹೆಣ್ಮಕ್ಳ ಕೈಲಿ ಬೆನ್ನನ್ನು ಉಜ್ಜಿಸ್ಕೋಬಾರ್ದು ಅಂತ ನಮ್ಮ ಅಜ್ಜಿ ಹೇಳಿದರು. ಅದಾದ ಮೇಲೆ ಗಂಡು ಮಕ್ಳ ಕತೆ ಏನವ ಅಂತಂದಿದ್ದಕ್ಕೆ, ಮಗ ಹೊರಗಡೆ ಕೈಲಿ ಬೆನ್ನು ಉಜ್ಜಿಸ್ಕೋಬಾರ್ದು, ಗಂಡು ಮಕ್ಕಳಾದ್ರೂ ಅಷ್ಟೇ. ಕಟ್ಕೊಂಡಿರೋ ಹೆಂಡತಿ ಬಿಟ್ಟರೆ ಎತ್ತಿರೋ ತಾಯಿ, ಅವರಿಬ್ಬರೇ ಗಂಡು ಮಕ್ಕಳನ್ನ ಬೆನ್ನನ್ನು ಉಜ್ಜಿ ನೀರು ಹಾಕಬೇಕು ಕಣ್ಮಗ ತಲೆ ಮೇಲೆ. ಬೆನ್ನನ್ನು ಉಜ್ಜಿ ನೀರು ಹಾಕಿದ್ರೆ ಅವ್ರಿಗೂ ಸಮಾಧಾನ, ಕಷ್ಟ ಕಳೆಯುತ್ತೆ. ಬೇರೆಯವ್ರ ಕೈಯಲ್ಲಿ ಬೆನ್ನು ಕೊಟ್ಟು ಬೆನ್ನು ಉಜ್ಜಿಸ್ಕೊಂಡ್ರೆ ಮಾಟ ಮಂತ್ರ ಮಾಡ್ತಾರೆ, ಯಾವುದೋ ಒಂದು ಕಪ್ ತಂದು ಹಾಕ್ತಾರೆ, ದೇವರು ಕುಂಕುಮ ತಗೊಬಂದು ಹಚ್ತಾರೆ, ವಿಭೂತಿ ತಂದು ಹಚ್ತಾರೆ, ಕೆಟ್ಟದ್ದಾಗಿರ್ಬೋದು, ಕಾಮ ಮೋಹ ಮದ ಮತ್ಸರ ಅಂತಾರಲ್ಲ ಮಗ, ಆ ಕಾರಣಕ್ಕೋಸ್ಕರ ದುರುಪಯೋಗ ಪಡಿಸ್ಕೋಬೋದು ಅಂತ ಹೇಳಿದರು. ಅದು ಹೆಂಗವ ಅಂತ ಕೇಳೋದಕ್ಕೆ ಅವ್ರು ಹೇಳಿದ ಒಂದು ಮಾತು, ಮಾಟ ಮಂತ್ರ ಅಂತಂದರೆ ಜೀವ ತೆಗೆದ್ರೆ ಒಟ್ಟೋಗ್ಬಿಡ್ಬೋದು ಮಗ, ಒಂದು ಸತಿ ಕಣ್ಣು ಮುಚ್ಕೊಂಬಿಡ್ಬೋದು. ಆದರೆ ಜೀವಂತವಾಗಿದ್ದು ಎದುರಿಸೋದಾಯ್ತಲ್ಲ, ಅದು ಭಾರಿ ಕಷ್ಟ. ಆ ಮಾಟ ಮಂತ್ರ ಮಾಡೋರ್ಗೆ ಏನು ಖುಷಿ ಅಂತಂದರೆ ನರಳಾಡೋದು ನೋಡಬೇಕು ಅವರು ಅನ್ನೋ ಖುಷಿ ಇರುತ್ತೆ. ಯಾರನ್ನೇ ತಕೋ ಅವ್ರು ನರಳಾಡಬೇಕು, ಹುಣ್ಣಿಲ್ದದ ನೋವು, ನೋವಿಲ್ದದ ಬಾಧೆ, ಆ ಥರ ನರಳಾಡಬೇಕು ಅನ್ನೋ ಆಸೆ ಇರುತ್ತೆ. ಅವರೇನು ಮಾಡ್ತಾರೆ, ಹಿಡಿದದ್ದು ಹೆಚ್ಚಬಾರ್ದು, ಮುಟ್ಟದ್ದು ಒದಗಬಾರ್ದು, ಯಾರೂ ಮರ್ಯಾದೆ ಕೊಡಬಾರ್ದು, ಹೋದ ಕಡೆ ಎಲ್ಲ ಅಪಮಾನ ಆಗಬೇಕು, ಅವಮಾನ ಆಗಬೇಕು, ಏನೇ ಕೆಲಸ ಕಂಡ್ರೂ ಸಕ್ಸಸ್ ಕಾಣಬಾರ್ದು, ಎಲ್ಲರ ಕೈಲೂ ಕೆಟ್ಟವಳು ಅನ್ನಿಸ್ಕೋಬೇಕು, ಎಲ್ಲರ ಕೈಲೂ ಉಗಿಸ್ಕೋಬೇಕು. ಅವಮಾನ ಅಂತಂದರೆ ಅವಳು ಆಡೋ ಮಾತೆಲ್ಲ ಎಲ್ಲರಿಗೂ ಕೆಟ್ಟದಾಗಿ ಕಾಣಬೇಕು, ಕೆಟ್ಟದಾಗಿ ಕೇಳಿಸ್ಬೇಕು. ಆಗ ಅವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ತಪ್ಪು ಹುಡುಕೋ ಅಂಥದ್ದಾಗಬೇಕು. ಕೈಗೆ ದುಡ್ಡಿಲ್ಲದೆ ಪರದಾಡಬೇಕು, ಇರೋ ದುಡ್ಡು ಖರ್ಚಾಗಬೇಕು, ಮನೇಲಿ ಇಟ್ಟಿರೋದೆಲ್ಲ ಕಳ್ಕೊಳ್ತಾ ಬರಬೇಕು, ಕೂಡಿಟ್ಟಿರೋದೆಲ್ಲ ನಾಶ ಆಗಬೇಕು ಅಂತ ಮಾಡ್ತಾರೆ ಕಣ್ಮಗ. ರಾತ್ರಿ ಹೊತ್ತು ನಿದ್ದೆ ಬರಬಾರ್ದು, ದೇಹಕ್ಕೆ ಕೆಲವೊಂದು ಹೇಳ್ಕೊಳಕ್ಕಾಗದಿರೋವಂಥ ನೋವುಗಳನ್ನ ಕೊಡಬೇಕು, ಉಣ್ಣಿಲ್ದ ನೋವು, ನೋವಿಲ್ಲದ ಬಾಧೆ, ಆ ಥರ ಕೊಡಬೇಕು, ಆ ಥರ ಮಾಡ್ತಾರೆ ಕಣವ. ಮಾಟ ಮಂತ್ರ ಅನ್ನೋದು ಅಷ್ಟು ಸುಲಭ ಅಲ್ಲ ಅಂತಲೂ ಹೇಳಿದರು. ನಾ ಇಷ್ಟೆಲ್ಲ ಹೇಳಾದ್ಮೇಲೆ ಬೆನ್ನಿಗೂ ಮಾಟ ಮಂತ್ರ ಮಾಡ್ತಾರನವ ಅಂತ ನಾನು ಕೇಳಿದ್ದೆ. ಎತ್ತಾಗಿದೆ ತಾಯಿ, ಎತ್ತಾಗಿದೆ, ಈಗಿನ ಕಾಲ ಭಾರ ಕೆಟ್ಟಕದ ಕಣವೋ ಅಂತ ಹೇಳಿದರು. ಅವ್ರು ಹೇಳಿರೋ ಮಾತಲ್ಲಿ ಎಷ್ಟು ಸತ್ಯ ಇದೆ ಅಲ್ವಾ? ಸಾಮಾನ್ಯವಾಗಿ ನಮ್ಮ ಅಜ್ಜಿ ಹೇಳೋದು ಇಷ್ಟೇ ಸ್ನೇಹಿತರೆ, ಡೀಪ್ ಕ್ಲೀನ್ ಅಂತ ಏನಿದೆಯೋ ಅದರ ಹಿಂದಿನ ದಿನ ಮಾಡ್ಕೊಳ್ಳಿ. ಒಂದು ಪಕ್ಷ ಹಿಂದಿನ ದಿನ ಮಂಗಳವಾರನೋ ಶುಕ್ರವಾರನೋ ಬಿದ್ದಿದ್ರೆ ಒಂದಿನ ಮುಂಚಿತವಾಗಿ ಸೋಮವಾರನೇ ಡೀಪ್ ಕ್ಲೀನ್ ಮಾಡಿಕೊಂಡು ಅಚ್ಚುಕಟ್ಟಾಗಿ ತಲೆ ತೊಳ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಮ್ಮ ಮನೆ ಕಷ್ಟವನ್ನು ಕಳ್ಕೊಳ್ಳಿ, ನಿಮ್ಮ ಇಷ್ಟ ದೈವವನ್ನು ಬೇಡ್ಕೊಳ್ಳಿ, ನಿಮ್ಮ ಹಿರೀಕರನ್ನ ಮನೆಗೆ ಕರ್ಕೊಳ್ಳಿ, ಮಹಾಲಕ್ಷ್ಮಿನ ಮನೆಗೆ ಕರ್ಕೊಂಡು ಅಚ್ಚುಕಟ್ಟಾಗಿ ಸಂತೋಷದಿಂದ ಪೂಜೆ ಮಾಡಿ. ಯಾವುದು ಹೇಳೋದು ದೊಡ್ಡವರೇ ಆಗಲಿ ಗುರುಗಳೇ ಆಗಲಿ ಕೆಟ್ಟದ್ದು ಯಾವುದೂ ಇರೋದಿಲ್ಲ. ಸಂಪ್ರದಾಯ ಅನ್ನೋದು ತುಂಬ ದೊಡ್ಡದು, ಅದು ಯಾವತ್ತೂ ಅಳೆಯೋಕ್ಕೂ ಆಗೋದಿಲ್ಲ, ತೂಗಕ್ಕೂ ಆಗೋದಿಲ್ಲ. ಕೆಲವೊಂದನ್ನು ನಾವು ಕೇಳಿರ್ತೀವಿ ಹೊರತು ನೋಡಿರೋದಿಲ್ಲ. ಇನ್ನು ಕೆಲವರು ದೊಡ್ಡ ದೊಡ್ಡ ಗ್ರಂಥಗಳಲ್ಲಿ ಕೆಲವೊಂದು ಪದಗಳಲ್ಲಿ ಕೆಲವೊಂದು ಒಂದು ಅಕ್ಷರ ಒಂದು ಲೈನ್ ಅಕ್ಷರಗಳಲ್ಲಿ ಬರೆದಿರ್ತಾರೆ. ಅದನ್ನು ತಗೊಂಡು ನಮ್ಮ ಒಳ್ಳೆಯದಕ್ಕಾಗಿ ಒಳಿತಿಗಾಗಿ ಹೇಳ್ತಾರೆ. ಅದನ್ನು ನಾನು ತಿಳ್ಕೊಬೇಕು ಅಂತ ಹೇಳ್ತೀನಿ. ಯಾಕಂದರೆ ನಾನು ನಮ್ಮ ಕಡೆ ನನ್ನೂರಲ್ಲಿ ನನ್ನ ಅವ್ವ ಮಾಡ್ತಿದ್ದಷ್ಟೇ. ನಾವು ಪುಟ್ಟ ಪುಟ್ಟ ಆಗಿರೋರಾಗಿರ್ಬೇಕಾದ್ರೆ ಹಿಂದಿನ ದಿನ ನೈಟ್ ನಮ್ಮ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತಿದ್ರು. ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳೆದು ಹೊಸ ಬಟ್ಟೆ ಹಾಕ್ತಿದ್ರು. ಕೆಲವೊಂದು ಸಲ ಟೈಮ್ ಇತ್ತು ಅಂದರೆ ಹಾಗೆ ತಲೆಗೆ ನೀರು ಬಿಟ್ಕೊಬಂದ್ಬಿಡು ಮಗ, ಅಲ್ಲೊಂದು ಬಕೆಟ್ ತೆಗೆದು ನೀರಿಟ್ಟಿದ್ದೀನಿ ಅಂತ ಹೇಳೋರು. ಆಗ ಆದರೆ ನನಗೆ ಅದು ಯಾಕೆ ಅಂತ ಗೊತ್ತಿರಲಿಲ್ಲ. ನನಗೆ ಇವಾಗ ಎಲ್ಲ ಅರಿವಾಗ್ತಾ ಇದೆ. ಯಾವಾಗ ನಾನು ನನ್ನ ನಾನು ನನ್ನ ಮಗು ಹಾಗೆ ನನ್ನ ಮಕ್ಕಳಿಗೆ ತಾಯಿ ಆದ್ನೋ ಅವತ್ತಿಗೆ ನನ್ನ ನಿಜ ಏನು ಅಂತ ಗೊತ್ತಾಗಿದ್ದು. ಸ್ನೇಹಿತರೆ, ಈ ಕಮೆಂಟ್ ಹಾಕಿದವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾವತ್ತೇ ಆಗಲಿ ಏನಕ್ಕೆ ಆದ್ರೂ ಅಮಾವಾಸ್ಯೆ ಹುಣ್ಣಿಮೆ ದಿನ ಬೆಂತಿಕ್ಕಿ ಸ್ನಾನ ಮಾಡಿಕೊಂಡು ಡೀಪ್ ಕ್ಲೀನ್ ಮಾಡ್ಕೋಬೇಡಿ. ಮನೆಯೇ ಆಗಲಿ ಮೈನೇ ಆಗಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಒಳ್ಳೆಯದಕ್ಕಾಗಿ, ನಿಮ್ಮ ಒಳ್ಳೆಯದಕ್ಕಾಗಿ. ಜೀವನ ಅನ್ನೋದು ದೊಡ್ಡದೇನಿಲ್ಲ, ಪುಟ್ಟದೇ ಇರೋದು. ಅದನ್ನು ಖುಷಿಯಿಂದ ಕಳೆಯೋಣ, ಸಂತೋಷದಿಂದ ಕಳೆಯೋ ಕಳೆಯೋಣ. ಜನ್ರೇಷನ್ ಎಷ್ಟೇ ಮುಂದುವರೆದಿದ್ರು, ಎಷ್ಟೇ ತಂತ್ರ ತಂತ್ರಜ್ಞಾನ ಬಂದಿದ್ರೂ, ಎಷ್ಟೇ ಮಿಷಿನರಿಗಳು ಬಂದಿದ್ರೂ ಕೈಯಿಂದನೇ ಊಟ ಮಾಡಬೇಕು, ಬಾಯಿಂದನೇ ಮಾತಾಡಬೇಕು, ಕಣ್ಣಿಂದನೇ ನೋಡಬೇಕು, ಕಿವಿಯಿಂದನೇ ಕೇಳಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಶಾಸ್ತ್ರ ಅನ್ನೋದು ನಮ್ಮ ಆಗು ಹೋಗುಗಳು, ನಮ್ಮ ಕಷ್ಟ ಸುಖಗಳು ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿರೋದು ಹೊರತು ಇನ್ನೊಬ್ಬರನ್ನ ಹಾಳು ಮಾಡೋದಕ್ಕಾಗಲಿ ಅಥವಾ ಇನ್ನೊಂದು ಕೆಟ್ಟದ್ದು ಮಾಡೋದಕ್ಕಾಗಲಿ ಖಂಡಿತ ಅಲ್ಲ. ಒಬ್ಬರ ಹತ್ರ ಬೆನ್ನು ಉಜ್ಜಿಸ್ಕೋಬಾರ್ದು ಅಂತಂದರೆ ಅದು ಸಂಬಂಧಗಳಲ್ಲಿ ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅನ್ನೋದನ್ನು ಯೋಚನೆ ಮಾಡಿ. ಒಬ್ಬ ತಾಯಿಯ ಪ್ರೀತಿಯ ಅಕ್ಕರೆಯಿಂದ ಮಗನ ಹತ್ರ ಕಷ್ಟ ಸುಖ ಒಳ್ಳೆಯದು ಮಾತಾಡ್ತಾ, ಮಗ ಹಂಗಲ್ಲ ಕಣಪ್ಪ, ಹಿಂಗಲ್ಲ ಕಣಪ್ಪ, ಈ ಥರ ಅಲ್ಲ ಆ ಥರ ಅಂತ ಹೇಳ್ಕೊಂಡು ಬೆನ್ನುಜ್ಜಿ ಆತನ ಸರಿದಾರಿ ತರುವಂಥದ್ದು ಆ ಬೆನ್ನುಜ್ಜ ಸಂಪ್ರದಾಯನ ಆ ತಾಯಿಯೇ ಕೊಟ್ಟಿರ್ತಾಳೆ. ಇನ್ನು ಹೆಂಡ್ತಿ ಆಗಿರೋರಿಗೆ ತನ್ನ ಪ್ರೀತಿಯ ಮಾತುಗಳು, ತನ್ನ ಕೋಪದ ಮಾತುಗಳು, ತನ್ನ ಬೇಡಿಕೆಗಳು, ತನ್ನ ತನ್ನ ಗಂಡನ ಮೇಲೆ ಇರುವಂತಹ ಇರುಸು ಮುರುಸುಗಳು, ಆ ಕೋಪನೆಲ್ಲನೂ ಆ ಬೆನ್ನುಜ್ಬೇಕಾದ್ರೆ ಗೊಣ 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 ಅಂತ ಮಾತಾಡಿಕೊಂಡು ಹೇಳ್ಕೊಂಡು ಬೆನ್ನುಜ್ಜೋ ಅಂಥ ದಿನ. ಅದೇ ಬೆನ್ನುಜ್ಜದೆ ಅರ್ಧಂಬರ್ಧ ಬಿಟ್ಟು ಬಂದರೆ ಆ ಗಂಡನಿಗೆ ಎಷ್ಟು ಕೋಪ ಬರಬೇಡ, ಆ ಮಗನ ಆ ಆ ಒಂದು ಗಂಡನಿಗೆ ಎಷ್ಟು ಸಂಕಟ ಆಗಬೇಡ, ಗಂಡ ಹೆಂಡತಿ ಜಗಳ ಏನಕ್ಕೆಲ್ಲ ಹೋಗಬೇಡ. ಅರ್ಧ ಬರ್ಧ ಬೆನ್ನುಜ್ಜಿ ಯಾವತ್ತೂ ಬರಬಾರ್ದು ಸ್ನೇಹಿತರೆ. ಬೆನ್ನುಜ್ಜಿದ ಮೇಲೆ ಕಾಲು ನೀರು ಹಾಕ್ಕೊಂಡು ಬರೋದನ್ನು ಮರಿಬಾರ್ದು. ಬೆನ್ನುಜ್ಜೋದು ಅಂತಂದರೆ ಅಷ್ಟು ಕಡೆಗಣನೆ ಮಾಡೋದಿಲ್ಲ. ಅದರಲ್ಲಿ ಸಂಬಂಧ, ಪ್ರೀತಿ, ವಿಶ್ವಾಸ, ನಂಬಿಕೆ, ನಮ್ಮ ಆಸೆಗಳು, ನಮ್ಮ ಭಾವನೆಗಳು ಎಲ್ಲ ಇರುತ್ತೆ. ಇರುಸು ಮುನಿಸು ಎಲ್ಲ ಇರುತ್ತೆ ಅಂತಲೇ ಹೇಳ್ಬೋದು. ಆ ಪ್ರೀತಿಯ ಮಾತುಗಳು ಇರ್ಬೋದು, ಬುದ್ಧಿವಾದದ ಮಾತುಗಳನ್ನು ಇರ್ಬೋದು, ತಪ್ಪು ತಪ್ಪು ಮಾಡಿರೋದನ್ನು ತಿದ್ದಿ ಹೇಳೋದಿರ್ಬೋದು, ಕಿವಿಯಲ್ಲಿ ಪಿಸು ಮಾತುಗಳಿರ್ಬೋದು, ಎಲ್ಲ ಬೆನ್ನು ಉಜ್ಜೋದ್ರಲ್ಲೇ ಒಂದಿರುತ್ತೆ. ಇವತ್ತಿನ ದಿನದಲ್ಲಿ ಯಾರು ಎಷ್ಟು ಜನಕ್ಕೆ ಬೆನ್ನುಜ್ತೀರೋ ಗೊತ್ತಿಲ್ಲ. ಖಂಡಿತವಾಗ್ಲೂ ಒಂದು ಸಲ ನಿಮ್ಮ ಗಂಡನ ಹತ್ರ ಅಥವಾ ನಿಮ್ಮ ಮಕ್ಕಳ ಹತ್ರ ಬೆನ್ನುಜ್ಜಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಬೆನ್ನುಜ್ತಾ ಉಜ್ತಾ ಹೇಳ್ತೀರಾ, ಕೆಲವೊಂದು ಸರಿಗಳನ್ನೂ ಹೇಳ್ತೀರಾ.
ಕೆಲವೊಂದು ತಪ್ಪುಗಳನ್ನು ತಿದ್ದಿ ಈ ಥರ ಮಾಡುವಂಥ ದಾರಿನೂ ತೋರಿಸ್ತೀರಾ. ಅದು ಎತ್ತು ತಾಯಿದಾಗಿರುತ್ತೆ. ಹೆಂಡತಿ ತನ್ನ ಕನಸುಗಳು, ಆಸೆಗಳ ಬಗ್ಗೆನೂ ಮಾತಾಡೋದಾಗಿರುತ್ತೆ. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಬೆನ್ನುಜ್ಜೋದಕ್ಕೆ ನೋಡಿ. ಹೌದು ಸ್ನೇಹಿತರೆ, ಸಂಬಂಧಗಳು ಅಂತನ್ನೋದು ದೊಡ್ಡದೇನಿಲ್ಲ. ಆ ಪುಟ್ಟ ಸಂಬಂಧ, ಆ ಪುಟ್ಟ ಜೀವನ, ಆ ಒಂದು ಪಕ್ಷಿ ಗುಬ್ಬಚ್ಚಿ ಗೂಡ್ನಂಗಿರೋ ಒಂದು ಕುಟುಂಬಕ್ಕೆ ಪ್ರೀತಿನೇ ಆಸರೆ ಅಲ್ವಾ? ಯಾವತ್ತೂ ಕಳ್ಕೋಬಾರ್ದು. ಸಂಪ್ರದಾಯ ಅನ್ನೋದು ನಮಗೋಸ್ಕರ ಮಾಡಿದ್ದಾರೆ, ಒಳ್ಳೆತಿಗಾಗಿ, ಬದುಕಿಗಾಗಿ, ಸಂತೋಷಕ್ಕಾಗಿ ಅಂತ ನಾವು ತಿಳ್ಕೊಬೇಕು. ಯಾರೇ ಆಗಲಿ ಒಬ್ಬರು ಹೇಳ್ತಾ ಇದ್ದಾರೆ ಅಂತಂದರೆ ಫಸ್ಟು ಬಾಯನ್ನು ಮುಚ್ಚಿ ಕಿವಿಯನ್ನು ದೊಡ್ಡದು ಮಾಡಿ. ಕಿವಿ ನಾವು ಯಾವತ್ತು ಕಿವಿಯನ್ನು ಮುಚ್ಚಿ ಬಾಯಿನ ದೊಡ್ಡದು ಮಾಡ್ತೀವೋ ಯಾವುದೇ ವಿಚಾರಗಳಾಗಲಿ ಖಂಡಿತ ನಮಗೆ ಗೊತ್ತಾಗೋದು ಇಲ್ಲ, ಅರ್ಥ ಆಗೋದು ಇಲ್ಲ. ಅರ್ಧಂಬರ್ಧ ಬೆಂದು ಮಡಕೆ ಥರ ಆಗಿಬಿಡ್ತೀವಿ. ದಯವಿಟ್ಟು ಪಾಲನೆ ಮಾಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಾಗ ಪಾಲನೆ ಅನ್ನೋದು ತನ್ನ ತಾನೇ ಬಂದ್ಬಿಡುತ್ತೆ. ಅದು ಮನಸ್ಸಿಗಾಗಿರ್ಬೋದು, ಕೈಗಾಗಿರ್ಬೋದು, ಖಂಡಿತ ಬರುತ್ತೆ. ನೀವು ಅರ್ಥೈಸ್ಕೊಳ್ದೇ ಅರ್ಧಂಬರ್ಧ ತಿಳ್ಕೊಂಡು ಮಾಡಿದಾಗ ಪಾಲನೆ ಮಾಡೋದಕ್ಕೂ ಆಗೋದಿಲ್ಲ, ಕೊಂಕುನ ಹುಡುಕ್ತಾ ಹೋಗ್ತೀವಿ ಅಂತಲೇ ಹೇಳ್ತೀನಿ. ಈ ಕಮೆಂಟ್ ಹಾಕಿರೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಂದು ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ. ಎಲ್ಲರಿಗೂ thank you so much, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.